ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ರಮ್ಯ ಅವ್ರನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್ ಕಂಟಿನ್ಯೂ ಕಂಟಿನ್ಯೂ.
ಹ್ಞೂ, ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ನಮ್ಮ ಸಾಹೇಬರು ಇಲ್ಲೇ ಇದ್ದಾರೆ ಜೊತೇಲಿ, ಗುಣವೆನ್ಗೌಡರು. ಫೈಲು ಆಲ್ರೆಡಿ ತೊಗೊಬಂದು ಆಚೆ ಇಟ್ಟಿದ್ದೆ, ಇಲ್ಲೇ ಇದೆ, ತೊಗೊಳ್ಳಿ ರಮ್ಯ, ಎಲ್ಲಿ ಎಲ್ಲಿ ಅಂತ ಕೇಳಿದ್ರಲ್ಲ.
ಅಲ್ಲ, ನಾನು ಇವರು ವ್ಲಾಗ್ ಶುರು ಮಾಡಿದ್ರಲ್ಲ, ಕಂಟಿನ್ಯೂಷನ್ ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು ಸಡನ್ನಾಗಿ ಏನೋ ವ್ಲಾಗ್ ಶುರು ಮಾಡಿಬಿಟ್ರು.
ಹಾಂ,
ನೆಕ್ಸ್ಟ್ ಮಾತುಗಳು ಆಡಬೇಕು, ಅದನ್ನ ಕಲೆ ಅನ್ನೋದು. ವ್ಲಾಗರ್ ಅಂತ ಅಂದರೆ ನಿನ್ ಮಾತಾಡ್ತಾ ಇರಬೇಕು ಕಂಟಿನ್ಯೂಸ್ ಆಗಿ.
ಆಯಿತು, ಈಗ ನೋಡ ಮಾತಾಡ್ತೀನಿ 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 ನೋಡು ಈಗ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ
ಏ, ಮತ್ತೆ ಎರಡೆರಡು ಸಲ ಹೇಳಿ ಅದನ್ನೇ, ಅವ್ರು ಕೇಳಕ್ ಬೇಜಾರಾಗಲ್ವಾ?
ನಮ್ಮ ಫ್ಲೋ ಮಿಸ್ ಆಗ್ಬಿಡ್ತದೆ ಬಿಡು.
ಅಲ್ಲ, ಈಗ Welcome ಮಾಡೋದನ್ನೇ ಹದಿನಾರು ಸಲ ಹೇಳ್ತಾರ, ಬೇರೆ ಮಾತಾಡಿ.
ಆಯಿತು, welcome ಮಾಡಾಗಿದೆ. ಈಗ ನಾನು ರಮ್ಯಾ ಅವ್ರನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಯಾವ ಹಾಸ್ಪಿಟಲ್ ಅಂತ ಹೇಳಿದ್ರೆ ನಿರ್ಮಲ ಹಾಸ್ಪಿಟ್ಲು. ಅಲ್ಲಿ ಹೋಗಿ ಡಾಕ್ಟರ್ ಚೆಕಪ್ನ ಮಾಡಿಸಿ ಏನು ಹೇಳ್ತಾರೆ ಕೇಳಿಕೊಂಡು,
ಡಾಕ್ಟರ್ನ ಚೆಕಪ್ ಮಾಡಿಸ್ಬೇಡಿ, ಡಾಕ್ಟರ್ ಹತ್ರ ನನಗೆ ಚೆಕಪ್ ಮಾಡಿಸಿ.
ಡಾಕ್ಟರಲ್ಲ ಡಾಕ್ಟ್ರ್ ಹತ್ರ ರಮ್ಯಾ ಅವ್ರನ್ನ ಚೆಕಪ್ ಮಾಡಿಸಿ ಏನು ಹೇಳ್ತಾರೆ ಕೇಳೋಣ. ಸ್ಕ್ಯಾನಿಂಗ್ ಮಾಡಿಸಿ, ಡೇಟ್ ಆಗಿದೆ, ನಾಳೆ ಅಡ್ಮಿಷನ್ ಆಗಿ ಡೆಲಿವರಿ ಮಾಡಿಸೋಣ ಅಂತಾರ. ಏನು ಹೇಳ್ತಾರೆ, ಇಲ್ಲ ಇನ್ನೊಂದು ವೇ ಇನ್ನೊಂದು ವೀಕ್ ವೆಯ್ಟ್ ಮಾಡೋಕ್ಕಾಗದ್ರ ಆಗುತ್ತಾ, ವೆಯ್ಟ್ ಮಾಡಿ ಅಂತಾರ.
ನನಗಂತೂ ಏನು ಹಾಂ ಒಂದು ನಿಮಿಷ ಮಗಳೇ.
ಏನು ಹೇಳ್ತಾರೆ ನೋಡೋಣ ಬನ್ನಿ.
ಸೊ ಏನಂದರೆ ಇವತ್ತು ವೆಡ್ನೆಸ್ಡೇ, ಎಷ್ಟು ಬೇಗ ಲಾಸ್ಟ್ ವೀಕು ನಾನು ಹೋಗಿದ್ದು ಹಾಸ್ಪಿಟಲ್ಗೆ. ಲಾಸ್ಟ್ ವೀಕೆ ತಾನೇ ಅದೇ ಸ್ವಲ್ಪ ಪೇನ್ ಆಗ್ತಿದೆ ಅಂತ ಅಂದ್ಬಿಟ್ಟು.
ಹ್ಞೂ ಹೌದು
ಸೊ ಒನ್ ವೀಕ್ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಸೊ ಡಾಕ್ಟರ್ ನೆಕ್ಸ್ಟ್ ವೆಡ್ನೆಸ್ಡೇ ಬನ್ನಿ, will decide ಅಂತ ಹೇಳಿದರು. ಸೊ ಏನು ಹೇಳ್ತಾರೆ ಅನ್ನೋದು ನಮ್ಮೆಲ್ರಿಗೂ ಕ್ಯೂರಿಯಾಸಿಟಿ. ಯಾಗಲೇ ಬೆಳಿಗ್ಗೆಯಿಂದ ಎಷ್ಟು ಫೋನ್ಸ್ ಬಂದಿದೆ ಅಂತ ಅಂದರೆ ನನಗೆ ನಮ್ಮ ಅಕ್ಕ, ನಮ್ಮಮ್ಮ, ನನ್ನ ತಮ್ಮ ಎಲ್ಲ ಇವತ್ತು ಹಾಸ್ಪಿಟಲ್ಗೆ ಹೋಗಬೇಕು ನೀನು, ಯಾವಾಗ ಏನು ಅಂತ ಅಂದ್ಬಿಟ್ಟು ಡೆಲಿವರಿ ಡೇಟ್ ಹೇಳ್ತಾರೆ ಇವತ್ತು ನಿಂಗೆ ಅಂತ ಅಂದ್ಬಿಟ್ಟು. ನಾನಿನ್ನೂ ಹಾಸ್ಪಿಟಲ್ಗೆ ಹೊರಟೇ ಇಲ್ಲ, ಅವ್ರು ಹೋಗಿದ್ದ ಹೋಗಿದ್ದ ಅಂದ್ಕೊಂಡು ಆಲ್ರೆಡಿ ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ದಾರೆ. ಇವತ್ತು ಅಥರ್ವಂಗೆ ಸ್ಕೂಲ್ ರಜೆ ಇತ್ತು. ಇವತ್ತು ಗೌರ್ನಮೆಂಟ್ ಆಫೀಸು ಮತ್ತು ಸ್ಕೂಲ್ಸು ಮತ್ತು ಎಲ್ಲ ಸ್ಕೂಲ್ ಕಾಲೇಜಸ್ಗೆ ರಜೆ ಇದೆ ಅಲ್ವಾ, ಹಾಗಾಗಿ ಇವತ್ತು ಇವನಿಗೂ ರಜಾ, ಸ್ಕೂಲ್ ರಜಾ ಮಜಾ.
ಹೌದು.
ಅವನು ಸ್ಕೂಲ್ ರಜಾ ಇಲ್ಲ, ಸ್ಕೂಲ್ ಇಲ್ಲ ರಜಾ ಅನ್ನೋದಕ್ಕೆ ಸ್ಕೂಲ್ ರಜಾ ಇಲ್ಲ ಅಂತ ಹೇಳ್ತಾನೆ. ಸೊ ಫೈಲ್ ಕೂಡ ತೊಗೊಂಡಿದ್ದೀನಿ. ಈಗ ಹಾಸ್ಪಿಟಲ್ಗೆ ನವೀನ್ ನನಗೋಸ್ಕರ ಟೈಮ್ ಮಾಡ್ಕೊಂಡು, ಆ್ಯಕ್ಚುಲಿ ಇವತ್ತು ಅವರು ಟೈಮ್ ಮಾಡ್ಕೊಂಡು ಬಂದರು ನಂಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂತ. ನಾನು ಅವ್ರನ್ನ ಸ್ವಲ್ಪ ಬೇಗನೆ ಬರೋಕ್ಕೆ ಹೇಳ್ದೆ, ಅವ್ರು ಬೇಗನೆ ಬಂದರು. ಬಟ್ ನಾನು ಸ್ವಲ್ಪ ರೆಡಿ ಆಗೋದು, ಇವನಿದ್ರೆ ಹಂಗೆ ಮನೇಲಿ ಅಪ್ಪ ರಜಾ ಯಾಕೆ ಕೊಡ್ತಾರೆ ಗುರು ಮಕ್ಕಳಿಗೆ ಅಂತ ಅನ್ಸ್ಬಿಡುತ್ತೆ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದಿನ ರಜಾ ಕೊಟ್ಬಿಟ್ರೆ ಎಷ್ಟು ಖುಷಿ ಆಗ್ತಾಯಿತ್ತು. ಬಟ್ ನಮ್ಮ ಪೇರೆಂಟ್ಸ್ಗೆ, ಅದರಲ್ಲೂ ಅಪ್ಪಂದಿರ್ಗೆ ಏನನ್ಸಲ್ಲ, ಅವ್ರು ಡ್ಯೂಟಿಗೆ ಹೋಗ್ಬಿಡ್ತಾರಲ್ಲ, ಮನೇಲಿರೋ ಅಮ್ಮಂದಿರಿಗೆ ನೋಡ್ಕೊಳ್ಳೋಷ್ಟ್ರಲ್ಲಿ ಸಾಕು ಸಾಕಾಗ್ಬಿಡುತ್ತೆ. ಹಾಗಾಗಿ ನಮಗೆ ಈ ಬೇಸಿಗೆ ರಜಾ, ದಸರಾ ರಜಾ ಬಂದಾಗ ಊರಿಗೆ ಕಳಿಸ್ಬಿಡ್ತಾಯಿದ್ರು ನಮ್ಮನ್ನ ಅಜ್ಜಿ ಮನೆಗೆ. ನಾವು ಅಷ್ಟೇ ಖುಷಿಯಿಂದ ಹೋಗ್ಬಿಡ್ತಾಯಿದ್ವಿ. ನಮ್ಮ ಅಥರ್ವಂಗೆ ಹತ್ರ ಆಗ್ಬಿಟ್ಟೈತಲ್ಲ ಇವಾಗ ಅಜ್ಜಿ ಮನೆ, ಸೊ ಅವನು ಹೋಗೋದಿಲ್ಲ. ಹಾಂ, ಹೋಗಲ್ಲ ಅಜ್ಜಿ ಮನೆಗೆ.
ಮತ್ತು ಇನ್ನು ಊರೆಲ್ಲ ಅವ್ನಿಗೆ ಇನ್ನೂ ಅಡ್ಜಸ್ಟ್ ಆಗಬೇಕು, ಅವ್ನಿಗೆ ಇನ್ನೂ ಗೊತ್ತಾಗಬೇಕು. ಈಗ ಸ್ವಲ್ಪ ಬಿಟ್ಟು ತುಂಬ ಹಚ್ಕೊಬಿಟ್ಟಿದ್ದಾನಲ್ಲ, ಹೋಗೋಕೆ ಇಷ್ಟಪಡೋದಿಲ್ಲ, ಇರೋದಿಲ್ಲ. ಸೊ ಬನ್ನಿ ಈಗ ಫಸ್ಟು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಡಾಕ್ಟ್ರ್ ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಬಂದ್ಬಿಡೋಣ.
ಈಗ ನಾವು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಅಥರ್ವ ಕೂಡ ನಮ್ಮ ಜೊತೆ ಬರ್ತಾ ಇದ್ದಾನೆ. ಸೊ ಏನೋ ಮಾತಾಡ್ಕೊಂಡು ಹೋಗ್ತಾ ಇದ್ವಿ ನಾವು. ಒಂದು ಕಡೆ ಏನೋ ಒಂಥರ ಟೆನ್ಷನ್ ನನಗೆ, ಏನು ಹೇಳ್ತಾರೆ ಡಾಕ್ಟ್ರು ಏನೋ ಅಂತ ಅಂದ್ಬಿಟ್ಟು. ಬಟ್ ಮೆಂಟಲಿ ನಾನು ರೆಡಿ ಇದ್ದೆ, ಇಲ್ಲ ಇವತ್ತು ಚೆಕಪ್ಗೆ ಹೋಗ್ತಾ ಇದ್ದೀನಿ, ಈ ವೀಕಲ್ಲಿ ಒಂದು ಡೇಟ್ ಕೊಡ್ತಾರೆ ಡಾಕ್ಟ್ರು ಅಂತ ಅಂದ್ಬಿಟ್ಟು ಮೆಂಟಲಿ ರೆಡಿ ಇದ್ದೆ. ಸೊ ಹಾಗಾಗಿ ಓಕೆ ಇವತ್ತು ತೋರಿಸ್ಕೊಂಡು ಬಂದುಬಿಡೋಣ, ಚೆಕಪ್ ಮಾಡಿಸ್ಕೊಂಡು ಬಂದುಬಿಡೋಣ ಅಂತ ಒಂದು ಕಡೆ ಒಂಥರ ಖುಷಿನೂ ಕೂಡ ಆಗ್ತಾಯಿತ್ತು, ಓ ಮೇ ಬಿ ಈ ವೀಕಲ್ಲಿ ಡೆಲಿವರಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಾವು ಹಾಸ್ಪಿಟಲ್ ಹತ್ರ ಬಂದ್ವಿ. ಎಸ್, ಸುಮಾರು ಸಲ ನಾನು ಹಾಸ್ಪಿಟಲ್ನ ತೋರಿಸಿದ್ದೀನಿ ಆ್ಯಂಡ್ ನಾನು ಯಾವ ಹಾಸ್ಪಿಟಲಲ್ಲಿ ಯಾವ ಡಾಕ್ಟರ್ಗೆ ತೋರಿಸ್ತಾ ಇದ್ದೀನಿ ಅಂತ ಕೂಡ ತುಂಬ ಸಲ ಶೇರ್ ಮಾಡ್ಕೊಂಡಿದ್ದೀನಿ. ಆದರೂ ಕೆಲವ್ರು ಕಮೆಂಟ್ ಮಾಡ್ತಿರ್ತೀರ ಯಾವ ಹಾಸ್ಪಿಟಲ್ ಅಂದ್ಬಿಟ್ಟು. ನಿರ್ಮಲಾ ಹಾಸ್ಪಿಟಲಲ್ಲಿ ತೋರಿಸ್ತಿರೋದು. ಸೊ ನಾನು ಹೋಗಿದ ತಕ್ಷಣ ಡಾಕ್ಟರ್ ಚೆಕಪ್ ಮಾಡಿದ್ರು. ಅದಾದಮೇಲೆ ನೆಕ್ಸ್ಟು ಅವರು ನನಗೆ ಕೆಲವೊಂದು ಟೆಸ್ಟ್ಗಳನ್ನ ಮಾಡಿಸ್ಲಿಕ್ಕೆ ಬರ್ಕೊಡ್ತಾ ಇದ್ದಾರೆ. ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಫಸ್ಟಿಗ ಇದನ್ನು ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಆ ಟೆಸ್ಟ್ ಆದಮೇಲೆ ನಾನು ನಿಮಗೆ ಹೇಳ್ತೀನಿ ಏನಾಗುತ್ತೆ ಏನು ಅಂತ ಅಂದ್ಬಿಟ್ಟು ಅಂದರು. ಸೊ ನಾನು ಮೆಂಟಲಿ ಹೇಳಿದ್ನಲ್ಲ, ಥರ್ಸ್ಡೇ ನನಗೆ ಡೆಲಿವರಿ ಆಗಬೇಕು ಅಂತ ನಾನು ಮೆಂಟಲಿ ರೆಡಿ ಆಗಿಬಿಟ್ಟಿದ್ದೆ. ನಾವು ಚೆಕಪ್ಗೆ ಹೋಗಿದ್ದು ವೆಡ್ನೆಸ್ಡೇ. ಸೊ ಥರ್ಸ್ಡೇ ಡೆಲಿವರಿ ಆಗುತ್ತೆ, ಇವತ್ತೇನೇ ಟೆಸ್ಟ್ ಇದ್ದರೂ ಮಾಡಿಸ್ಕೊಂಡು ನಾನು ಥರ್ಸ್ಡೇ ಬಂದು ಅಡ್ಮಿಷನ್ ಆಗಿಬಿಡೋಣ ಅನ್ನೋ ಮೈಂಡ್ಸೆಟ್ ನನಗಿತ್ತು. ಈಗ ಅವರು ನನಗೆ ಹೇಳಿದ್ನಲ್ಲ, ಕೆಲವೊಂದು ಟೆಸ್ಟನ್ನು ಮಾಡಿಸ್ಕೊಂಡು ಬರೋದಕ್ಕೆ ಬರ್ದುಕೊಟ್ಟಿದ್ದಾರಂತೆ, ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀನಿ. ಈಗ ಅವರು ಎನ್ ಎಸ್ ಟಿ ಅಂತ ಅಂದ್ಬಿಟ್ಟು ಮಗುದು ಹಾರ್ಟ್ ಬೀಟನ್ನು ಚೆಕ್ ಮಾಡಲಿಕ್ಕೆ ಮಾಡಿಸ್ಲಿಕ್ಕೆ ಹೇಳಿದರು. ಸೊ ಅದನ್ನು ಮಾಡಿಸ್ಕೊಳ್ಳೋಣ ಅಂತಲೇ ಈಗ ಬಂದು ಮಾಡಿಸ್ಕೊತಾ ಇದ್ದೆ. ಇದು ನೋಡಿಬಿಟ್ಟು ಹೇಳ್ತೀನಿ ಅಂತ ಅಂದರು ಡಾಕ್ಟ್ರು. ಸೊ ನಾನು ಕೂಲಾಗೇ ಇದ್ದೆ. ಹೇಳಿದ್ನಲ್ಲ ನಾನು ಥರ್ಸ್ಡೇಗೆ ಫಿಕ್ಸ್ ಆಗಿಬಿಟ್ಟಿದ್ದೀನಿ ನಾನೇನೆ ಅಂತ ಅಂದ್ಬಿಟ್ಟು. ಹಾಗಾಗಿ ಅದು ಮಗುದು ಹಾರ್ಟ್ ಬೀಟ್ ಎಲ್ಲ ತೋರಿಸ್ತಾ ಇದೆ ನೋಡಿ, one thirty nine, one thirty eight ಈ ಥರ ವೇರಿ ಆಗ್ತಾ ಇರುತ್ತೆ ಅದು. ಸೊ ಆ ರಿಪೋರ್ಟನ್ನು ನೋಡಿಬಿಟ್ಟು ಡಾಕ್ಟರ್ ನಾನು ಹೇಳ್ತೀನಿ ಅಂತ ಹೇಳಿದರು. ನಾನು ಓಕೆ ಹಾಗೆ ಮಾಡಲಿ ಅಂತ ಅಂದ್ಬಿಟ್ಟು ಬಂದು ಅದನ್ನು ಮಾಡಿಸ್ಕೊತಾ ಇದ್ದೀನಿ. ನವೀನ್ ಕೂಡ ಅಲ್ಲೇ ಇದ್ದರು. ಆ್ಯಕ್ಚುಲಿ ಅವರೇ ವಿಡಿಯೋ ಶೂಟ್ ಮಾಡಿದ್ದು. ಒಂದು ಕಡೆ ಒಂಥರ ಎಕ್ಸೈಟ್ಮೆಂಟ್ ಇತ್ತು ಅಂತಲೇ ಹೇಳ್ಬೋದು. ಏನಾಗುತ್ತೆ ಏನು, ಡಾಕ್ಟರ್ ಏನು ಹೇಳ್ಬೋದು ಅದು ನೋಡಿಬಿಟ್ಟು, ಏನಾಗಿರಲ್ಲ, ಎವ್ರಿಥಿಂಗ್ is fine ಅಂತ ಹೇಳ್ತಾರೆ. ನಂಗೆ ಇನ್ನೊಂದು ಕಡೆ ಏನು ಅನ್ನಿಸ್ತಾಯಿತ್ತು ಅಂದರೆ ನೆಕ್ಸ್ಟ್ ವೀಕು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೇನೋ ಅಂತ ಅಂದ್ಕೊಂಡೆ. ಬಟ್ ನಾನು ಆ ರಿಪೋರ್ಟೆಲ್ಲ ತೋರಿಸಾದ್ಮೇಲೆ ನನಗೆ ಡಾಕ್ಟರ್ ಹೇಳಿದ್ದು, ಇನ್ನು ಎರಡು ಅವರಲ್ಲಿ ನೀವು ಅಡ್ಮಿಷನ್ ಆಗಿ ಆಪ್ರೇಷನ್ ಥಿಯೇಟ್ರಿಗೆ ಬರಬೇಕು ಅಂತ ಹೇಳಿದ್ರು. ಅಂದರೆ ಆಪ್ರೇಷನ್ನ ನಾನು ಥರ್ಸ್ಡೇ ಮಾಡ್ತಾರೆ ಅಂತ ಅಂದ್ಕೊತಾ ಇದ್ದೆ, ಆದರೆ ನಾನು ಚೆಕಪ್ಗೆ ಅಂತ ಹೋಗಿದ್ದ ದಿನವೇ ಆಪ್ರೇಷನ್ನ ಮಾಡಬೇಕು ಅಂತ ಹೇಳಿದ್ರು. It was shocking ಆಯಿತು ನನಗೆ. ಸೊ ಮಗುದು ಹಾರ್ಟ್ ಬೀಟ್ ಏನು ಫ್ಲಕ್ಚುಯೇಟ್ ಆಗ್ತಾಯಿದೆ, ಸೊ ಕಡಿಮೆ ಆಗ್ತಾಯಿದೆ, ನೀವು ಮೆಂಟಲಿ ರೆಡಿ ಆಗಿಬಿಡ್ಬೇಕೀಗ. ಅಡ್ಮಿಷನ್ ನಾನು ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರ್ಬೋದಾ ಅಂದರೆ, ಇಲ್ಲ, ಆಪ್ರೇಷನ್ ಮಾಡಬೇಕಾಗಿರೋದ್ರಿಂದ ನಾವು ಊಟ ಮಾಡೋ ಹಾಗಿಲ್ಲ, ಖಾಲಿ ಹೊಟ್ಟೆಲಿ ಇರಬೇಕಾಗತ್ತೆ, ನೀವೆಲ್ಲೂ ಹೋಗೋ ಹಾಗಿಲ್ಲ, ಈಗ ಹೋಗಿ ಅಡ್ಮಿಷನ್ ಆಗಬೇಕಂತ ಹೇಳಿದ್ರು. ಹಾಗಾಗಿ ನಾವು ಈಗ ಅಡ್ಮಿಷನ್ ಆಗಿದ್ದಾಯಿತು. ನಾವು ಬಂದು ಸೆಮಿ ಡಿಲಕ್ಸ್ ಚೂಸ್ ಮಾಡಿದ್ದಿದ್ದು. ಸೊ ನೀವು ನೋಡ್ತಾ ಇರ್ಬೋದು, ರೂಮ್ಸ್ ಎಲ್ಲ ತುಂಬ ಹೈಜೆನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ ಆ್ಯಂಡ್ ತುಂಬ ನೀಟಾಗಿ ಇತ್ತು, ಸಫಿಷಿಯೆಂಟ್ ಆಗಿತ್ತು. ಆ್ಯಂಡ್ ಒಂದಷ್ಟು ಫಾರ್ಮಾಲಿಟೀಸ್ ಇರುತ್ತಲ್ವ, ಅದನ್ನೆಲ್ಲ ನವೀನ್ ಸೈನ್ ಮಾಡೋವಂಥದ್ದು, ಫಿಲ್ ಮಾಡೋವಂಥದ್ದು ಏನಿತ್ತು ಅದನ್ನೆಲ್ಲ ಮಾಡ್ತಾಯಿದ್ದಾರೆ. ನಾನು ನೋಡ್ತಾ ಇದ್ದೆ ಹೇಗಿದೆ ವಾರ್ಡು ಏನು ಅಂತ ಅಂದ್ಬಿಟ್ಟು. ನಮಗೆ ಈ ಹಾಸ್ಪಿಟಲ್ ಬಗ್ಗೆ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಇದೆ. ಅಂದರೆ ನಮ್ಮ ಅಥರ್ವಂಗೆ ಅವ್ನು ಟೂ ಇಯರ್ಸ್ ಇದ್ದಾಗ ಯೂರಿನ್ ಇನ್ಫೆಕ್ಷನ್ ಆದಾಗ ಅಡ್ಮಿಷನ್ ಮಾಡಿದ್ವಿ. ಅದಲ್ಲದೆ ನನಗೀಗ ಲಾಸ್ಟ್ ನನಗೆ ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಇದ್ದಾಗ ಜ್ವರ ಬಂದಾಗಲೂ ಕೂಡ ನಾನು ಸೆಮಿ ಡಿಲಕ್ಸ್ ವಾರ್ಡ್ ತೊಗೊಂಡು ಅಡ್ಮಿಷನ್ ಆಗಿದ್ದೆ. ಸೊ ಹೇಗೆ ಮೇಂಟೈನ್ ಮಾಡ್ತಾರೆ ಏನು ಅದೆಲ್ಲ ಸ್ವಲ್ಪ ಐಡಿಯಾ ಇದೆ. ಮತ್ತು ನಮಗೆ ಹೊರಗಡೆ ಹಾಸ್ಪಿಟಲಲ್ಲಿ ಇದ್ದೀವಿ ಅನ್ನೋ ಫೀಲೇ ಬರಲ್ಲ, ಮನೇಲಿದ್ದೀವಿ ಅನ್ನೋ ಥರನೇ ಫೀಲ್ ಇರುತ್ತೆ. ಸೊ ನನಗೆ ಹಾಸ್ಪಿಟಲಲ್ಲಿ ಇರೋದಕ್ಕೆ ಬೇಜಾರಾಗುತ್ತೆ ಅಥವಾ ಅಲ್ಲಿ ಎನ್ವಿರಾನ್ಮೆಂಟ್ ಹೇಗಿರುತ್ತೆ ಏನೋ ಅನ್ನೋದ್ರ ಬಗ್ಗೆ ಎಲ್ಲ ಏನು ಟೆನ್ಷನ್ ಇರಲಿಲ್ಲ. ಆದರೆ ಇವತ್ತು ಡೆಲಿವರಿ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಟೆನ್ಷನ್ ಇತ್ತು ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಿರ್ಬೋದು, ಇದೇ ನನ್ನ ಬೆಡ್ಡು. ನವೀನ್ ಒಂದಷ್ಟು ಪ್ರೊಸೀಜರ್ಸ್ ಏನೇನಿದೆ ಅದನ್ನೆಲ್ಲ ಮುಗಿಸಿದ್ರು. ಸೊ ಸಿಸ್ಟರ್ ಮೆಡಿಸನ್ಸು ಅಥವಾ ಈಗ ನಾನು ಆಪ್ರೇಷನ್ ಥಿಯೇಟ್ರಿಗೆ ಹೋಗಲಿಕ್ಕೆ ಏನೇನು ರೆಡಿ ಮಾಡಬೇಕು ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಹಾಂ, ಫೈನಲಿ ಡೇ ಇಷ್ಟು ಬೇಗ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮೆಂಟಲಿ ನಾನು ಥರ್ಸ್ಡೇ ಅಂತ ರೆಡಿ ಆಗಿದ್ದೆ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. Because ನನಗೆ ಅವರು ಡಾಕ್ಟ್ರು ಇವತ್ತೇ ಆಪ್ರೇಷನ್ನು, ಅದು ಇನ್ನು ಎರಡು ಅವರಲ್ಲಿ ಆಗಬೇಕು ಅಂತ ಅಂದಾಗ ನಂಗೆ ಒಪ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಒಂದು ಸ್ವಲ್ಪ ಹೊತ್ತು ಟೆನ್ಷನ್ ಆಗಿಬಿಟ್ಟಿದೆ ನಾನು, ಹೇಗೆ ಇದು ನನಗೆ ಮೆಂಟಲಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ ಅಂತಲೇ ಹೇಳ್ಬೋದು. ಬಟ್ ಇಲ್ಲ, ಇವತ್ತೇ ಆಗಲೇಬೇಕು ಅಂತ ಹೇಳಿದ್ರು. ಇನ್ನೇನು ಮಾಡೋದಕ್ಕಾಗಲ್ಲ ಅಲ್ವಾ, ಸೊ ಓಕೆ ಅಂತ ರೆಡಿ ಆದೆ. ನಾನಿವತ್ತು ಬ್ರೇಕ್ಫಾಸ್ಟ್ ಮಾಡಿದ್ದು ಬೆಳಿಗ್ಗೆ ಹತ್ತು ಗಂಟೇಲಿ ಮಾಡಿದ್ದೆ. ಹಾಗಾಗಿ ಒಂದಷ್ಟು ಸಮಯ ಆದಮೇಲೆ ಆಪ್ರೇಷನ್ ಮಾಡಬೇಕಾಗಿತ್ತು. ಅಷ್ಟರಲ್ಲಿ ನಾವು ಯಾವ ಟೈಮಿಂಗ್ಸು ಏನು, ಯಾವ ಟೈಮಲ್ಲಿ ಆಪ್ರೇಷನ್ ಮಾಡಿಸ್ಕೋಬೋದು ಏನು ಅನ್ನೋದ್ರ ಬಗ್ಗೆ ಎಲ್ಲ ಒಂದಷ್ಟು ಇನ್ಫಾರ್ಮೇಷನ್ನ ತೊಗೊಂಡ್ವಿ. ತೊಗೊಂಡಿದ್ದಾದಮೇಲೆ ಈಗ ನಾನು ಮೆಂಟಲಿ ರೆಡಿ ಕೂಡ ಆದೆ. ಆಪ್ರೇಷನಿಗೆ ಹೋಗಬೇಕೀಗ ನಾನು, ಗೌನ್ಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗಬೇಕಂತ. ಅದು ಒಂದಷ್ಟು ಇರುತ್ತಲ್ಲ, ಬಿ ಪಿ ಚೆಕ್ ಮಾಡೋದಿರ್ಬೋದು, ಮತ್ತೊಂದಿರ್ಬೋದು, ಅದೆಲ್ಲ ಏನು ಕೆಲಸ ಇತ್ತು ಅದೆಲ್ಲ ಸಿಸ್ಟರ್ಸ್ ಮುಗಿಸ್ತಾ ಇದ್ದಾರೆ. ಆ್ಯಂಡ್ ತುಂಬ ಕೇರ್ ತೊಗೊಂಡು ಅಲ್ಲಿ ಸಿಸ್ಟರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ತುಂಬಾ ಕೇರ್ ತೊಗೊಂಡು ನೋಡ್ಕೊತಾರೆ. ಅದು ನಿಜವಾಗ್ಲೂ ಖುಷಿ ಪಡೋ ವಿಷಯ. ನನಗೆ ಹೇಳಿದ್ನಲ್ಲ, ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಆಗಿದೆ ಇಲ್ಲಿ. ನನಗೆ ಜ್ವರ ಬಂದಾಗ ಯಾವ ಥರ ಟ್ರೀಟ್ ಮಾಡಿದ್ರು, ಹೇಗೆ ನೋಡಿಕೊಂಡ್ರು ಅಂತ ಅಂದ್ಬಿಟ್ಟು. ನಾನಂತೂ ನವೀನ್ ಮುಖನೇ ನೋಡ್ತಾಯಿದ್ದೆ, ಹೇಗೆ ಏನು ಅಂತ ಅಂದ್ಬಿಟ್ಟು ಒಂಥರ. ಬಟ್ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ಇವತ್ತೇ ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಅಮ್ಮ ಮತ್ತು ಶಿವು, ನಮ್ಮ ಅಕ್ಕ, ಭಾವ, ಚಿಂಟು ಮತ್ತು ಊರಿಂದ ನಮ್ಮ ಅತ್ತೆ ಕೂಡ ಹೊರಟು ಬರ್ತಾಯಿದ್ದಾರೆ, ನನ್ನ ಸೋದರತ್ತೆ ಅವರೆಲ್ಲ ಬರ್ತಾಯಿದ್ದಾರೆ. ಈಗ ನಾನು, ನವೀನ್, ಅಥರ್ವ ಮೂರು ಜನ ಹಾಸ್ಪಿಟಲಲ್ಲೇ ಇದ್ವಿ. ಈಗ ನಾವು
ಒಂಥರ ಭಯ ಆಗ್ತಿದೆ. ಭಯ ಅಂತ ಅಂದರೆ ಅದನ್ನು ಸುಮ್ಮನೆ ಇರುವಂತಿಲ್ಪ ನೋಡಿ, ಸ್ಯಾನಿಟೈಸರ್ ಬಿಡ್ತಾ ಇಲ್ಲ.
ಸ್ಯಾನಿಟೈಸರ್ ತಗೊಂಡು
ಅಲ್ಲಿ ಮಮ್ಮಿ ಟೆನ್ಷನ್, ಮಮ್ಮಿಗೆ ಒಂಥರ ಅಂದರೆ ಮೆಂಟಲಿ ನಾನು ಫಿಕ್ಸ್ ಆಗಿಬಿಟ್ಟಿದೆ. ಇವತ್ತು ಚೆಕಪ್ ಇರುತ್ತೆ, ನಾಳೆ ಥರ್ಸ್ಡೇ, ನಾಳೆ ಆಪ್ರೇಷನ್ ಇರುತ್ತೆ, ನಾಳೆ ಅಡ್ಮಿಷನ್ ಆಗ್ತೀನಿ ನಾನು, ಈ ಥರ ಎಲ್ಲ ಮೆಂಟಲಿ ರೆಡಿ ಆಗಿಬಿಟ್ಟಿದ್ದೀನಿ ನಾನು. ಸೊ ಒಂಚೂರು ಪ್ರಿಪೇರ್ ಆಗಿಲ್ಲ. ಬಟ್ ಇವತ್ತೇನಂತಂದರೆ ಇವತ್ತು ಏಕಾದಶಿ, ಒಳ್ಳೆ ದಿನ.
ಏಕಾದಶಿ,
ಮತ್ತು ಈಗ ಮೇಡಮ್ ಬೇರೆ ಇನ್ ಟೂ ಅವರ್ಸಲ್ಲಿ ಡೆಲಿವರಿ ಆಗಬೇಕು ಅಂತ ಹೇಳಿದ್ರು. ಸೊ ಟೈಮಿಂಗ್ಸು ಎಲ್ಲ ಕೇಳ್ಕೊಬೇಕು, ಟೈಮ್ ಚೆನ್ನಾಗಿದೆಯಾ ಏನು ಅಂತ ಅಂತ. So all of a sudden ಒಂಥರ ನನಗೆ ಟೈಮೇ ಒಂಥರ
ಆ ಕೆಲಸ ಎಲ್ಲ ನಾನು ಮಾಡ್ತೀನಿ, ನೀನು ಟೆನ್ಷನ್ ಆಗಬೇಡ, ನೀನು ಆರಾಮ್ಸೆ ಇರು ಆಯಿತಾ?
ಒಂಥರ ನಾನು ಪ್ಲ್ಯಾನ್ಡ್ ಮಾಡಿ ಮಾಡ್ಕೊಬೇಕು ಅಂತ ಇತ್ತು, ಬಟ್ ಅದು ಯಾವುದು ನಮ್ಮ ಕೈಲಿಲ್ಲ.
ನಿನ್ನ ಮಗನ ನೋಡಿಲ್ಲಿ.
ಡಾಕ್ಟರ್ ಸ್ಯಾನಿಟೈಸರ್ ಹಾಕೊಂಡ.
ಹ್ಞೂ ಹೇಳಿ ಹೇಳಿ ರಮ್ಯ ಅವರೇ.
ಹಾಂ, ಸೊ ಹಾಗಾಗಿ ಮೆಂಟಲಿ ರೆಡಿ ಇರಲಿಲ್ವಲ್ಲ, ಅದು ಸ್ವಲ್ಪ ಟೆನ್ಷನ್ ಕೊಡ್ತಾ ಇದೆ ನನಗೆ. ಬಟ್ ಇನ್ನೂ ಈಗ ಡಾಕ್ಟರ್ ಬಂದಿದ್ದರು, ಬಂದು ಹೇಳ್ಬಿಟ್ಟು ಹೋದರು, ನೀನು ಆ ಥರ ನನ್ನ ಝೂಮಲ್ಲಿ ಮುಂದೆ ಮೇಲಿಂದ ಎಲ್ಲ ತೋರಿಸ್ಬೇಡ ಆಯಿತಾ. ಹಾಂ, ಸೊ ಹಾಗಾಗಿ ಅವ್ರು ಇನ್ನೂ ಸ್ವಲ್ಪ ಟೈಮ್ ಇದೆ, ವರಿ ಮಾಡಬೇಡಿ, ಇನ್ನೂ ತ್ರೀ ಟು ಫೋರ್ ಅವರ್ಸ್ ಆಗುತ್ತೆ ಅಂತ ಅಂದರು.
ಪಾಪು
ಸೊ ಹಾಗಾಗಿ ನಾನು ಸ್ವಲ್ಪ ರಿಲ್ಯಾಕ್ಸ್ ಆದೆ. ಈಗ ಇಮಿಡಿಯೇಟಾಗಿ ಏನ್ಬಿಟ್ರೆ ಹಾಂ ಅಂತ, ಅಥವಾ ಮೂರು ಗಂಟೆ ನಾಲ್ಕು ಗಂಟೆ ಅಂದ್ರ ಅಲ್ಲ, ತ್ರೀ ಟು ಫೋರ್ ಆಗ್ಬೋದು.
ಇನ್ನೂ ತ್ರೀ ಟು ಫೋರ್ ಅವರಾ? ಗೊತ್ತಿಲ್ಲ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಚೆನ್ನಾಗಿದೆ ಕೇಳ್ಕೊಬೇಕಂತಂದು.
ಅದೇ ರಾಹುಕಾಲ ಮುಗಿದ್ಮೇಲೆ ನೀನು ಯಾವಾಗಲಾದರೂ ಮಾಡಿಸ್ಕೊಬೋದು, ಚೆನ್ನಾಗಿರುತ್ತೆ.
ಪಾಪು ಸಾಕು, ಎಷ್ಟು ಹಾಕ್ಕೊಂತೀರ ಸ್ಯಾನಿಟೈಸರು? ಮಮ್ಮಿ ಏನಕ್ಕೆ ಬಂದೈತಿ ಇಲ್ಲಿ?
ಪಾಪ ಬರುತ್ತೆ ಈಗ. ತಮ್ಮ ಪಾಪ ಬೇಕಾ, ತಂಗಿ ಪಾಪ ಬೇಕಾ?
ತಂಗಿ ಪಾಪು ಬೇಕು.
ನೋಡಿ, ಇಷ್ಟು ದಿನ ಅವನು ತಮ್ಮ ಬೇಕು ಅಂತ ಅಂತ ಇದ್ದ, ಇವತ್ತು ನಿನ್ನೆ ನಿನ್ನೆ ನೈಟಿಂದ
ನೀನು ಪಿಂಕ್ ಬೇರೆ ಹಾಕೊಂಡಿದ್ದೀಯಾ, ನಾನು ನಾನು ಪಿಂಕ್ ಹಾಕೊಂಡಿದ್ದೀನಿ.
ಗೊತ್ತಿಲ್ಲ ಅದು ಏನಾಗುತ್ತೆ ಅಂತ. ಇವು ನಿನ್ನೆಯಿಂದ ತಂಗಿ ತಂಗಿ ಅಂತ ಬೇರೆ ಇಟ್ಕೊಂಡಿದ್ದಾನೆ.
ಹ್ಞೂ
Will see.
Actually ನಾನು ಅನ್ಎಕ್ಸ್ಪೆಕ್ಟೆಡ್ ಫಸ್ಟ್ ಅಥರ್ವನ್ ಪ್ರೆಗ್ನೆನ್ಸಿಲಿ ಅದೊಂದು ಹೊಸ ಟಿ ಶರ್ಟ್ ತೊಗೊಂಡು ಬ್ಲೂ ಬ್ಲೂ ಹಾಕೊಂಡಿದ್ದೆ, ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದೆ, ಬಾಯ್ ಆಯಿತು.
ಬ್ಲೂ ಹಾಕೊಂಡಿದ್ದೆ, ಬಟ್ ಬಾಯ್ ಆಯ್ತು. ಇವತ್ತು ನಾನು ಇದು ಐರನ್ ಆಗಿರ್ಲಿಲ್ಲ, ಐರನ್ ಮಾಡಿಸ್ಕೊಂಡು ಇದನ್ನ ಹಾಕೊಂಡು ಬಂದಿದ್ದು.
ಹ್ಞೂ ಐರನ್ ನಾನೇ ಮಾಡಿಕೊಟ್ಟೆ. ಹ್ಞೂ
ಅನ್ಎಕ್ಸ್ಪೆಕ್ಟೆಡ್ ಆಗಿ ಪಿಂಕ್ ಹಾಕೊಂಡು ಬಂದಿದ್ದೀನಿ.
ಪಿಂಕಿ ಹಾಕ್ಕೊಂಡು ಬಂದಿದ್ದೀವಿ ಇಬ್ಬರೂ.
ಹೋಗ್ಬೇಕಾದ್ರೆ ಪಿಂಕ್ ಹಾಕು ಪಿಂಕ್ ಹಾಕೊಂಡು ಹೋಗ್ತೀನ. ನಾನು ಗೌನ್ಸ್ ಎರಡು ಪಿಂಕ್ ಆ್ಯಂಡ್ ಬ್ಲೂ ಎರಡು ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಬರ್ಬೇಕಾದ್ರೆ ಪಿಂಕ್ ಹಾಕೊಂಡು ಬಂದಿದ್ದೀನಿ, ಹೋಗ್ಬೇಕಾದ್ರೆ ಬ್ಲೂ ಹಾಕೊಂಡು ಹೋಗ್ತೀನ ಅಥವಾ ಪಿಂಕ್ ಹಾಕೊಂಡು ಹೋಗ್ತೀನ, ಯಾವ ಬೇಬಿ ಆಗುತ್ತೆ ಅಂತ ನೋಡ್ಬೇಕು.
ಓಕೆ.
ಅದೊಂದು ಅದೊಂದು ಒಂಥರ ಸಿಂಕ್ ಆಗ್ತಾ ಇದೆ ಆ್ಯಕ್ಚುಲಿ, ಪಿಂಕ್ ಹಾಕೊಂಡು ಬಂದಿದ್ದೀವಿ ಅಂತ.
ಈಗ ಹಸ್ವಾಗ್ತಿಲ್ವಾ?
ಹಸ್ವ ಆಗ್ತಾ ಇದೆ, ಬಟ್ ತಿನ್ನೋ ಹಾಗಿಲ್ಲ, ನೀರು ಕುಡಿಯೋ ಹಾಗಿಲ್ಲ.
ಹ್ಞೂ, ಹೆಂಗೆ ಮಾಡೋದು ಮತ್ತೆ ಈಗ? ನಮಗೂ ಹೊಟ್ಟೆ ಹಸಿವು ಆಗ್ತಾಯಿದೆ.
ನೀನು ಊಟ ಮಾಡ್ಕೊಂಬ ನವೀನ್.
ಆದರೆ ನೀನು ಹಿಂಗೆ ಹಾಸ್ಪಿಟ್ಲಿಗೆ ಬಿಟ್ಬಿಟ್ಟು ಹೋಗಿ ನನಗೆ ಒಂಥರ ಟೆನ್ಷನು.
ಏನಿಲ್ಲ, ನಾನು ಆರಾಮಾಗಿಲ್ಲ. ನಾನು ಅಡ್ಮಿಷನ್ ಆದಮೇಲೆ ಈಗ ಅವನಿಗೆ ಸೌಮ್ಯ ಬರ್ತಾರೆ.
ನನಗೆ ಒಬ್ಬನೇ ಇದ್ರೆ ಹೆಂಗೆ ಒಯ್ದು ನೋಡಿಲ್ಲಿ ಇವನು ಇವನು ಕ್ವಾಟ್ಲೆ ತಡ್ಕೊಳಕ್ಕೆ ಆಯ್ತಿಲ್ಲ.
ಈಗ ಈಗ ಸೌಮ್ಯ ಚಿಂಟು ಬರ್ತಾರೆ.
ಹ್ಞೂ
ಅವ್ರು ಬಂದರೆ ಅವ್ರು ನೋಡ್ಕೋತಾರೆ ಅವನು. ನಾವು ಬಾಕ್ಸಿಗೆ ಏನಾದ್ರು ದೋಸೆ ಏನೋ ತರ್ತವ್ರಂತೆ.
ಹ್ಞೂ
ನೀವು ಹೋಗ್ಬಿಡಿ, ನೀವು ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಅಮ್ಮನ ಕರ್ಕೊಂಡು ಬನ್ನಿ, ಅಷ್ಟರಲ್ಲಿ ಶಿವನು ಬರ್ತಾನೆ.
ಹ್ಞೂ
ಹ್ಞೂ
ಆಮೇಲೆ ಮತ್ತೆ ಮಾಡಿದ್ರಲ್ಲ ಈಗ ಏನಂದರು?
ಹಾಂ, ನಮ್ಮ ಇವರು ಬ್ಯಾಡ್ರಳ್ಳಿ ಅತ್ತೆ ಇನ್ನೊಂದು ಅಲ್ಲಿ ಒಂದು ಫಂಕ್ಷನ್ ಇದೆ ಆ್ಯಕ್ಚುಲಿ. ಇವತ್ತು ಅಲ್ಲಿಗೆ ಹೋಗ್ಬೇಕಿತ್ತು, ಅಮ್ಮ ಅವರು ಹೋಗಿದ್ರೆ ಏನು ಕತೆ.
ಹೌದು.
ಸೊ ಆಮೇಲೆ ನಮ್ಮ ಅತ್ತೆ ಬರ್ತಾರಂತೆ, ನೋಡೋಣ. ಅಷ್ಟರಲ್ಲಿ ಅವ್ರು ಬರೋಷ್ಟ್ರಲ್ಲಿ ಡೆಲಿವರಿನೇ ಆಗಿರುತ್ತೆ ಅಂತ ಅನ್ಕೋತೀನಿ. ಅದಕ್ಕೆ ಶಿವು ಬಂದಿದ್ದಾನ, ಆಮೇಲೆ ಅವ್ರನ್ನ ಪಿಕ್ ಮಾಡೋದಕ್ಕೆ ಅಂತ ಅವ್ರು ಕನ್ಫರ್ಮೇಷನ್ ಮಾಡ್ಕೊಳ್ಳಿ.
ಹ್ಞೂ ಪಾಪು ಬಿಡಿ ಪಾಪು.
ಅಥರ್ವಾ
ಹಾಂ, ಈಗ ದೊಡ್ಡಮ್ಮ ಮತ್ತು ಚಿಂಟು ಅಕ್ಕ ಬರ್ತಾರೆ.
ಚಿಂಟು ಅಕ್ಕ ಬರ್ತಾರೆ.
ಹ್ಞೂ, ಇದು ಯಾರ್ಗ ಅಟೆಂಡರ್ಸ್ಗ ಇದು
ಚಿಂತು ಅಕ್ಕ ಬೇಡ.
ಹಾಂ,
ಬೆಡ್ಡು ಚೆನ್ನಾಗಿದೆ ಅಲ್ವಾ?
ನನಗೆ ಗೌನ್ಸ್ ಎಲ್ಲ ಹಾಕಿ ಸೊ ರೆಡಿ ಮಾಡಬೇಕಲ್ಲ, ಅದು ಬೇರೆ ಎಲ್ಲ ಏನು ಪ್ರೊಸೀಜರ್ ಇರುತ್ತಲ್ಲ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗೋದಕ್ಕಿಂತ ಮುಂಚೆ, ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ರು ಒಂದೊಂದಾಗಿ. ನಾನು ಕೂಡ ಹಾಸ್ಪಿಟಲ್ ಗೌನೆಲ್ಲ ಹಾಕ್ಕೊಂಡೆ. ಮತ್ತು ಯಾರಿಗೋ ಕಾಲ್ ಮಾಡೋದಿತ್ತು, ಅದನ್ನೇ ಕಾಲ್ ಮಾಡಿ ಹೇಳ್ತಾಯಿದ್ದೆ. ನಮ್ಮ ಅಥರ್ವಂಗಂತೂ ಅವನಿಗೆ ನಾನು ಈ ಗೌನ್ ಹಾಕ್ಕೊಂಡಿರೋದು ಸ್ವಲ್ಪನೂ ಇಷ್ಟ ಇಲ್ಲ. ಅವ್ನು ಬಂದ್ಬಿಟ್ಟು ಏನು ನಮ್ಮ ಮಮ್ಮಿ ಹಾಕ್ಕೊಂಡು ಹಿಂಗೆ ಮಲ್ಗೋರಲ್ಲ ಅಂತ ನೋಡ್ತಾಯಿದ್ದ. ಅವ್ನಿಗೆ ಇಷ್ಟನೇ ಇಲ್ಲ ನನ್ನ ಹತ್ರ ಹಾಕ್ಕೊಂಡಿರೋದು. ತೆಗಿ ಸೀರೆ ಉಟ್ಕೋ ಸೀರೆ ಉಟ್ಕೋ ಅಂತ ಹೇಳ್ತಾ ಇದ್ದ. ನನಗಂದರೆ ಅವ್ನು ಯಾವ ಥರ ರಿಯಾಕ್ಟ್ ಮಾಡ್ತಾನೆ ನೆಕ್ಸ್ಟ್ ಬೇಬಿ ಬಂದಾಗ ಅಂತ ಅಥರ್ವನ ಮೇಲೆ ಒಂಥರ ಕಾನ್ಸಂಟ್ರೇಷನ್ ಇತ್ತು. ಅವನಿಗೆ ನನ್ನನ್ನು ಈ ಥರ ನೋಡೋದಕ್ಕೆ ಅವ್ನಿಗೆ ಇಷ್ಟ ಆಗ್ತಾಯಿಲ್ಲ.
ಏನೇ ಮಾರ್ನಿಂಗು
ಸೀರೆ ಉಟ್ಕೋ ಅಂತ ಇದ್ದ. ಮತ್ತು ಅವ್ನು ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ, ನಮ್ಮ ಜೊತೆ ಚೆಕಪ್ಗೆ ಅಂತ ಬಂದಿದ್ದಿದ್ದಲ್ವ.
ನನಗೆ ಮೈಂಡ್ ಸೆಟ್ ನನಗೆ ಒಕ್ಕಡಕ್ಕೆ ಐತಲ್ಲ ಡಾಕ್ಟ್ರು
ಸೊ ಹಾಗಾಗಿ ಅಕ್ಕಂಗೆ ಬರಬೇಕಾದ್ರೆ ದೋಸೆ ತೊಗೊಂಡು ಬಾ ಅಂತ ಹೇಳಿದ್ದೆ.
ನೀನು ಹಂಗೆ ಅನ್ಕೊಬಂದಿದ್ದು ನಂಗೆ ಗೊತ್ತು ನಿಂಗೆ.
ಆಗಬೇಕು ಅಂತ ಅಂದಿದ್ದು.
ದೋಸೆ ತೊಗೊಂಡು ಬಂದಿದ್ಲು, ಅದನ್ನು ತಿನ್ನಿಸ್ತಾ ಇದ್ದಾರೆ ಈಗ ಅಮ್ಮ.
ಎನ್ ಎಸ್ ಟಿ ಮಾಡ್ಸೋಣ, ಮಾಡ್ಸಾದ್ಮೇಲೆ ನಾನು ಹೇಳ್ತೀನಿ ಅಂದರೆ ಹ್ಞೂ ನಾನು ರೆಡಿ ಇಲ್ಲ.
ಅವನ ಬಗ್ಗೆನೇ ನಂಗೆ ಟೆನ್ಷನ್ ಆಗ್ತಾಯಿತ್ತು, ಅವನು ಊಟ ಮಾಡಿಲ್ಲ ಮತ್ತು ಸ್ವಲ್ಪ ಫೀವರ್ ಇದೆ ಅಂತ ಅಂದ್ಬಿಟ್ಟು.
ಹ್ಞೂ ಮ್ಯಾಮ್, ನಾನು ನಾಳೆನೇ ಬಂದು ಅಡ್ಮಿಷನ್.
ಹಾಂ,
ಆಮೇಲೆ ಯಾವಾಗಾದ್ರು ಹಾರ್ಟ್ ಬೀಟ್ ಒನ್
ಅದಕ್ಕೆ ನವೀನ್ ಅವನ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ನೀನು ಆರಾಮಾಗಿ
ಅವ್ರಿಗೆ ಗೊತ್ತಿಲ್ಲ.
ಟ್ವೆಂಟಿಯಿಂದ ಒನ್ ಸಿಕ್ಸ್ಟಿ ತನಕ ಇರಬೇಕು, ಅದು ಹಂಡ್ರೆಡು ಆಗ್ತಾ ಇದೆ ಅಂದರೆ ಕಡಿಮೆ ಆಗ್ತಾ ಇದೆ.
ಈಗ ಆಪ್ರೇಷನ್ ಮಾಡಿಸ್ಕೊಂಡು ಬಾ ಅಂತ ಹೇಳ್ತಾಯಿದ್ರು.
ಹ್ಞೂ.
ಅದು ರೆಡಿ ಟು ಕಮ್ ಅಂತ.
ಸೊ ಅದೇನೇ ಆಗಲಿ, ನಾವಿನ್ನೂ ಆ ಮಗುನ ನೋಡೇ ಇಲ್ಲ.
ಮತ್ತು ಇನ್ನಿನ್ನು ಇನ್ನೂ ಎಷ್ಟು?
ಬಟ್ ಈಗ ನಮ್ಮ ಕಣ್ಮುಂದೆ ಇರೋ ಮಗು ಅವನಿನ್ನೂ ಹಸ್ಕೊಂಡಿದ್ದಾನೆ ಮತ್ತು ಅವನು ಊಟ ಮಾಡಿಲ್ಲ ಅನ್ನೋದ್ರ ಬಗ್ಗೆ ನನಗೆ ಜಾಸ್ತಿ ಟೆನ್ಷನ್ ಆಗ್ತಾಯಿತ್ತು.
ಇಲ್ಲ, ನೀವು ಹೋಗಾಗಿಲ್ಲ, ನೀವು ಮನೆಗಾದರೂ ಹೋಗಿ ಬರ್ಬೋದಾ ಅಂತ ನಾನು. ಹಾಂ, ನೀವು ಹೋಗಾಗಿಲ್ಲ, ಅವ್ರು ಡ್ಯೂಟಿಗೆ ಹೋಗಿ ಬರ್ಬೋದು, ನೀವು ಇರಲೇಬೇಕು ಇಲ್ಲಿ ಅಂತ ಅಂದ್ಕೊಂಡು.
ಸೊ ಹೇಗೋ ಅವ್ಳು ದೋಸೆ ತೊಗೊಬಂದಿದ್ದಕ್ಕೆ ಅವನು ಊಟ ಮಾಡ್ತಾಯಿದ್ದ. ಈಗ ಇನ್ನೊಂದು ಥರ ಟೆನ್ಷನ್ನು, ಏನಾಗುತ್ತೋ ಏನೋ ಹೇಗಿರುತ್ತೆ ಮತ್ತು ಆ ಪ್ರೊಸೀಜರೆಲ್ಲ ನೆನೆಸ್ಕೊಂಡಾಗ ಭಯ ಆಗ್ತಿತ್ತು ನಮಗೆ. ಅಂದರೆ ಫಸ್ಟ್ ಪ್ರೆಗ್ನೆನ್ಸಿಲಿ ಏನು ಅಂದರೆ ನಮಗೆ ಏನಾಗುತ್ತೆ ಏನೋ ಅಂತ ಗೊತ್ತಿರಲ್ಲ, ಬ್ಲ್ಯಾಂಕ್ ಆಗಿರುತ್ತೆ, ಅಲ್ಲಿ ಏನೇನೆಲ್ಲ ಆಗುತ್ತೆ ಅದನ್ನು ನಾವು ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಹೋಗ್ತೀವಿ. ಬಟ್ ಈ ಪ್ರೆಗ್ನೆನ್ಸಿಲಿ ಹೀಗೆ ಆಗುತ್ತೆ ಅಂತ ಒಂದು ಐಡಿಯಾ ಇರುತ್ತಲ್ವ. ಸೊ ಆಲ್ರೆಡಿ ಈಗ ನನ್ನ ಕಸಿನ್ನು ನಮ್ಮ ಭಾವ ಎಲ್ಲ ಬಂದಿದ್ದಾರೆ. ಈಗ ಮತ್ತೆ ಇನ್ನೊಂದೇನೋ ಟೆಸ್ಟ್ ಮಾಡಿಸ್ಬೇಕು ಅಂತ ಹೇಳಿದ್ರು, ಅದನ್ನು ಮಾಡಿಸೋದಕ್ಕೆ ಅಂತ ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದಾದಮೇಲೆ ನೆಕ್ಸ್ಟ್ ಬಂದು ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗುವಂಥದ್ದು.
ಸೊ ನನಗಂತೂ ಗೊತ್ತಿರುತ್ತಲ್ಲ, ನಾನು ನಿಮ್ಮ ಜೊತೆ ಮುಂಚೆನೇ ಸುಮಾರು ಸಲ ಹೇಳ್ಕೊಂಡಿದ್ದೀನಿ, ನನಗೆ ಆಪ್ರೇಷನ್ ದಿನ ಅಂತ ಬಂದರೆ ಭಯ ಆಗ್ತಿರುತ್ತೆ, ಏನೋ ಒಂಥರ ಟೆನ್ಷನ್ ಆಗ್ತಿರುತ್ತೆ ಅಂತ. ಆದರೆ ಇದು ಪ್ರತಿ ಸಲ ಪ್ಲ್ಯಾನ್ಡ್ ಇರುತ್ತೆ. ಈ ಸಲ ನಂದು ನಾನು ಹಿಂಗೆ ಹೋಗಿ ಅಡ್ಮಿಷನ್ ಆಗ್ತೀನಿ ಹಾಗೆ ಹೀಗೆ ಅಂತ ಅಂದ್ಕೊಂಡು ಹೋಗೋದಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಏನೇನೋ ಅಂದ್ಕೊಂಡಿದ್ದೆ. ಬಟ್ ಡೆಲಿವರಿ ಅನ್ನೋದನ್ನ ನಿಜವಾಗ್ಲೂ ನಾವು ಅಂದ್ಕೊಂಡಿದ್ದ ದಿನ ಮಾಡಿಸ್ಕೊತೀವಿ ಅನ್ನೋದೆಲ್ಲ ಸುಳ್ಳು. ಅದನ್ನು ಯಾವಾಗಲೂ ಹೇಳ್ತಾಯಿದ್ರು ನಮ್ಮಮ್ಮ, ಅದು ಯಾವಾಗ ಆಗಬೇಕು ಅಂತ ಇರುತ್ತೆ ಆವಾಗಲೇ ಆಗೋದು, ನಾವು ಅಂದ್ಕೊಂಡಂಗೆ ಆಗಲ್ಲ, ಅದು ಅದು ನಮ್ಮ ಕೈಯಲ್ಲಿ ಇರಲ್ಲ ಅಲ್ವಾ ಅಂತ. ಬಟ್ ಅದು ಹಾಗೆ ಆಯಿತು ಅಂತ ಅನ್ನಿಸ್ತು. ನಾನು ಥರ್ಸ್ಡೇ ಥರ್ಸ್ಡೇ ಅಂದ್ಕೊಂಡು ಕಾಯ್ಕೊಂಡು ಕೂತ್ಕೊಂಡಿದ್ದೆ. ಬಟ್ ಅದು ಇಮ್ಮಿಡಿಯೇಟಾಗಿ ಇವತ್ತೇ ಮಾಡಿಸ್ಬೇಕು, ಅದು ನಮಗೆ ಥಿಂಕ್ ಮಾಡೋಕ್ಕೂ ಏನೂ ಅವಕಾಶನೇ ಸಿಕ್ಕಿಲ್ಲ, ಇವತ್ತೇ ಮಾಡಿಸ್ಬೇಕು ಅಂತ ಹೇಳಿದ್ರು. ಹಾಗಾಗಿ ಡಾಕ್ಟರ್ ಹೇಳಿದಾಗ ನಾವು ಒಪ್ಕೊಳ್ಳೇಬೇಕು. ಸೊ ನಾನು ಅಲ್ಲಿಗೆ ಟೆಸ್ಟಿಗೆ ಅಂತ ಹೋಗಿದ್ನಲ್ಲ, ಇಲ್ಲಿ ನೋಡಿ ನಮ್ಮ ಅಥರ್ವ ಅಳ್ತಾ ಇದ್ದಾನೆ, ಮಮ್ಮಿ ಇಲ್ಲ, ಮಮ್ಮಿನೆಲ್ಲೋ ಕರ್ಕೊಂಡೋದ್ರು ಅಂತ ಅಂದ್ಬಿಟ್ಟು. ಅವನಂತೂ ಇತ್ತೀಚೆಗೆ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ ಇಟ್ಕೊಬಿಟ್ಟಿದ್ದಾನೆ. ಹಾಗಾಗಿ ಅವನು ಮುನ್ಸ್ಕೊಂಡು ಅಲ್ಲಿ ನಿಂತ್ಕೊಂಡಿರೋದು, ನನಗೋಸ್ಕರ ವೆಯ್ಟ್ ಮಾಡ್ತಾ ನಿಂತ್ಕೊಂಡಿರೋದು ಅವನು.
ಇವನೇ ದೊಡ್ಡ ಸಾಧನೆ ಈಗ ಆ ಎಳೆ ಹೋಗಿ ತಿಂತವ.
ಬಾಯ್ಲಿ ಏನು ಕಳ್ತಿದ್ಯಾ? ಹಾಂ ಹಾಂ
ಮಾವ
ಬಂದಿದ್ರಲ್ಲ,
ಎಲ್ಲಿ ಮಮ್ಮಿ?
ಬಂದ್ಬಿಟ್ಟು ಹೋದ್ರು. ಆಮೇಲೆ ಮಾಡಿ ಬರ್ತೀನಿ ಅಂತ ಅವ್ರ ಡ್ಯೂಟಿಗೆ
ಕಾಂತ
ಮಮ್ಮಿ ಮಮ್ಮಿ
ಬಂದಿದ್ರಲ್ಲ, ಇದಕ್ ಹೋಗಿದ್ ವಿದ್ಯಾರಣ್ಯಪುರ ಬಂದು
ಎ-
ಮಮ್ಮಿ ಕಾಂತಣ್ಣ ಮಮ್ಮಿ
ಅಲ್ಲಿಗೆ ಹೋದ್ರು.
ಎಲ್ಲಿ ಕರ್ಕೊಂಡೋದ್ರು?
ಕಾಂತಣ್ಣಂಗೆ ವೈದ ಅಂದ್ಬಿಟ್ನಲ್ಲ, ವೈದ ಅಂತಾಳೆ ನನ್ನ ಅಂತ ಅಂದ್ಬಿಟ್ಟು ಹಿಂಗ್ ಕೇಳ್ಬಿಟ್ಟು ಹೋದ.
ಮಮ್ಮಿಗೆ ದೊಡ್ಡ ಮನ್ಸಾಗ್ಬಿಟ್ಟಾಳೆ ಅವಳು ಅಂತ.
ಶೆಕೆ ತೆಗ್ದಾಗ ಸ್ವೆಟರ್ ಸ್ವೆಟರ್ ತೆಗಿಲ್ಲ.
ಎಲ್ಲ ತನಕದೆ ಸುಮ್ಮನಿರು, ಬೆಚ್ಚಗಿರ್ಲಿ. ನೀವು ಅಂತ ಅನ್ಸ್ಕೋ ಇದನ್ನ ಬೈದ್ಯಲ್ಲ.
ಯಾಕೆ?
ನೀನ್ ಬಿಟ್ಬಿಟ್ಟು ಹೋಗಿದ್ದೆ ಅಂತ.
ಅಯ್ಯೋ,
ಯಾಕಪ್ಪ?
ಬಾಯ್ಲಿ ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ.
ಏನಾಯಿತು?
ಅಯ್ಯೋ, ಅವ್ರಮ್ಮ ಅವ್ರಮ್ಮ ಹಿಂಗೆ ಈ ಈ ಗೆಟಪಲ್ಲಿ ನೋಡ್ಬಿಟ್ಟು ಏನೋ
ಬಿಟ್ಬಿಟ್ಟು ಹೋದ್ರು ಅಂತ ಆಗ್ಲೇ.
ಏನಕ್ಕೆ ಏನಕ್ಕೆ ಅಳ್ತಿದ್ಯಾ?
ಮಾಡ್ಬಿಡ್ತಾರೆ.
ಮಮ್ಮಿ ಬಿಟ್ಟೋಗಿತ್ತು ಅಂತನಾ?
ಎತ್ಬೇಡ ಎತ್ಬೇಡ.
ಹಾ, ಅಳ್ಬೇಡ ಅಳ್ಬೇಡ ಅಳ್ಬೇಡ, ಎಲ್ಲೂ
ಎತ್ಬಿಡ Ramya_V_Naveen,
ಕೂಸ್ಲ ಪಕ್ಕದಲ್ಲಿ
ಹೋಗಲ್ಲ. ಒದ್ದಾಡೋದ ಅಷ್ಟೊತ್ತಿಂದ.
ಕಣ್ಣೀರ್ ಹಸಿ ಅಳ್ಳಿಲ್ಲ.
ತೋ ತೋ
ಆ ಬಟ್ಟೆ ಹಾಕು
ಕೂಸ್ಲ
ಮಮ್ಮಿ ಮಮ್ಮಿ
ಚಿಂದು ನವೀನ್
ತೋ
ಅದಕ್ಕೆ ತಗೊಂಡು
ಇಸ್ಕೊಂಡ.
ಅದಕ್ಕೆ ಕೊಟ್ಟಿದ್ದು ಅದಕ್ಕೆ ಅವರು.
ಬಂದ ತಕ್ಷಣ ಎಷ್ಟು ಏನು ಕಳ್ತಿದ್ಯಾ?
ಅವನಿಗೆ ಬಂದ್ಬಿಡ್ತು ಅನ್ನಂಗೆ. ಏನಾಗಲ್ಲ ಮಾಮೂಲಿ.
ಏನ ಮಮ್ಮಿ ಏನ್ ಬಂಗಾರಿ, ಯಾಕೆ ಅಳ್ತಿದ್ಯಾ?
ಬಾ, ಆಯ್ತು ಬಾ, ಬಂತಲ್ಲ.
ಮಮ್ಮಿನ್ ಕರ್ಕೊಂಡೋಗಿದ್ರು ಅಂತ, ಮಮ್ಮಿನ್ ಕರ್ಕೊಂಡೋಗಿದ್ರು ಅಂತ.
ನೀವು ಹೋಗಿ ನಿನ್ನ ಮೆಸೇಜ್ ಮಾಡ್ತೀವಿ.
ಈ ಪಾ- ಪಾಪ ಬರ್ಬೇಕಲ್ಲ ಅವನೇ.
ಈಗ ಬಾಯ್ ಪಾಪ ಬೇಕು, ಗರ್ಲ್ ಪಾಪ ಬೇಕು ಹೇಳ್ಬಿಡು ಕತೆ.
ಚೆನ್ನಾಗಿ ಒಂದು ಐಫೋನ್.
ನಿನ್ನೆಯಿಂದ ತಂಗಿ ತಂಗಿ ಅಂತ.
ಇವನ
ನಿಂಗೆ ತಂಗಿ ಬೇಕಾ ತಮ್ಮ ಬೇಕಾ?
ಯಾವ್ದು ಬೇಕಪ್ಪ?
ಅಥರ್ವ
ಅವನು ಅಳ್ತಾ ಇರೋದು ಬಂದ ತಕ್ಷಣ ಫುಲ್ ಮಮ್ಮಿ ಮಮ್ಮಿ ಅಂತ ಎಲ್ಲರಿಗೂ ಹಿಂಸೆ ಕೊಡ್ತಿದ್ದ.
ಯಾವ್ದು ಬೇಕು?
ನಾನು ಬಂದ್ಮೇಲೆ ಅಳಕ್ ಶುರು ಮಾಡ್ತಾನ.
ನೀನ್ ಬರೋ ಮುಂಚೆನೆ ಅಳ ಶುರು ಮಾಡ್ದ.
ಅದಕ್ಕೆ ನೋಡಿದ್ಮೇಲೆ ಇನ್ನೂ ಸ್ವಲ್ಪ ಜಾಸ್ತಿ
ಅಳ್ತಿದ್ದ.
ನೀನ್ ನೋಡಿದ್ಮೇಲೆ ಫುಲ್ ದುಃಖಿಸ್ಕೊಂಡು ಒಳಗಡೆ ಬಂದ್ಬಿಟ್ಟು.
ಆಗಬೇಕು. ನಂಗೆ ಕನ್ಫ್ಯೂಸ್ ಆಗ್ಬಿಟ್ಟು ಒಳಗಿಟ್ಕೊಂಬಿಟ್ಟ ತಲೆ ಅಂದ್ಬಿಟ್ಟು.
ಫುಲ್ ಹಿಂಗೆ.
ಯಾಕೆ ಅಳ್ತಿದ್ಯಾ?
ಮಮ್ಮಿ ಮಮ್ಮಿ ಅಂತ.
ಬಾಯ್ಲಿ ಅಥರ್ವ,
ಬನ್ನಿ ಬನ್ನಿ.
ಕರೀತ ಮಮ್ಮಿ.
ಬಾಯ್ಲಿ. ಈಗ ಹೇಳ್ಬಿಡು, ನಿಂಗೆ ತಂಗಿ ಬೇಕಾ ತಮ್ಮ ಬೇಕಾ?
ಹಾ.
ನೆನ್ನೆ ರಾತ್ರಿಯಿಂದ ತಂಗಿ ಬೇಕು.
ಚಿಕ್ಕಪ್ಪ ಟ್ರೈನ್ ಮಾಡ್ಕೊಟ್ಟವ್ರೆ.
ಇಲ್ಲ, ಹೇಳ್ಕೊಟ್ಟಿಲ್ಲ.
ಬಾ ನೀನು, ಆಯ್ತು. ನಾವು ಏನು ಕಳ್ತಿದ್ಯಾ?
ಬಾ, ಆಯ್ತು ಬಾ.
ಹ್ಞೂ, ಇಲ್ಲ.
ಹ್ಮ್ ಪಾಪು ಬರ್ತಾ, ಸುಮ್ಮನೆ ಪಾಪು.
ಹ್ಞೂ,
ಗಿಫ್ಟ್ ಅಥರ್ವನ್ ಕರ್ಕೊಂಡು ಹೋಗ್ಬೇಕು.
ಒಬ್ರು ಕೆಳಗಡೆ ಹೋಗಿ ಕ್ಲಿಯರೆನ್ಸ್ ಇಸ್ಕೊಂಡು ಬನ್ನಿ, I P building ಅಂತ.
ಕ್ಲಿಯರ್ ನಾನು ಪೇಮೆಂಟ್ ಮಾಡಿದ್ದಿಲ್ಲ.
ಹಾಂ, ಬಿಲ್ ಕ್ಲಿಯರೆನ್ಸ್ ಅಂತ ಕೊಡ್ತಾರೆ ಓಟಿಗೆ.
ಹಾಂ, ಕ್ಲಿಯರೆನ್ಸ್ ಅಂತ ಈಗ ಯಾವ್ದು ನಾನು ನಂದು ಪೇಮೆಂಟ್ ಮಾಡಿದ್ದು ಬಿಲ್ ಕೊಟ್ಟು.
ಆ ಬಿಲ್ಲಲ್ಲ, ಇನ್ನೊಂದು ಕ್ಲಿಯರೆನ್ಸ್ ಅಂತ ಕೊಡ್ತಾರೆ.
ಈ ಬಿಲ್ ತೋರಿಸ್ಬಿಡಿ ಸರ್ ಇವಾಗ.
ಏನಿಲ್ಲ, ಹಾಂ, ಕ್ಲಿಯರೆನ್ಸ್ ಕೊಡಿ ಅಂತ ಸ್ವಲ್ಪ ಕೊಡ್ತಾರೆ.
ರಮ್ಯಾ ಕ್ಲಿಯರೆನ್ಸ್ ಎಲ್ಲಿ ಮಾಮೂಲಿ ಕ್ಯಾಶ್ ಇಲ್ಲಿ.
I P building cash ಏನು ಕಟ್ಟಿದ್ರೆ
ಈಗ ಆ ಥರ ಬರ್ತಾನ ಶಿವು.
ಸ್ವಲ್ಪ ಹಿಂಗೆ ಮಾಡ್ಕೊಳ್ಳಿ ಅದನ್ನ.
ಓಕೆ, ಮಮ್ಮನ ಜೊತೆ.
ಶಿವ ಬಾಬು ಬಂದ.
ನೋಡಪ್ಪ, ಆಮೇಲೆ ಎಲ್ಲಾರು ಹೋಗ್ತಾನ.
ಹೋದ್ರಾ? ಇದನ್ನು ತೆಗಿಯೋಕ್ಕಾಗಲ್ವಾ?
ಇಲ್ಲ, ಆಗ್ತಿಲ್ಲ ಅದು.
ತೆಗಿಯೋಕ್ಕಾಗಲ್ಲ.
ಹೌದಾ?
ಅದು ಬಿಚ್ಬೋದು.
ಬಿಚ್ಚಿಬಿಟ್ಲಾ?
ಅದಕ್ಕೂ ಇದಾಗ್ತದೆ.
ಹ್ಮ್
ಕಾಲು ಸ್ವಲ್ಪ
ಹಿಂಸೆ ಆಗಲ್ವಾ ಅದೆಲ್ಲ ಹಾಕ್ಸ್ಕೊಂಡ್ರೆ? ಬಿಚ್ಬಿಡು, ನೆಮ್ಮದಿಯಾಗಿ ಫ್ರೀಯಾಗಿ ಮಲ್ಕೋಬೋದಲ್ಲ ಅಲ್ಲಿ ಹೋಗ್ಬಿಟ್ಟು.
ಅದು ತೆಗಿಯೋಕ್ಕಾಯ್ತದಂತೆ.
ಅಲ್ಲ, ಮೂಗ್ ಒಂಥರ ಕಾಣುತ್ತಲ್ಲ.
ಬೇಕಾಗಿಲ್ಲ ಅಂತ ತೆಗೆದ್ಬಿಡು.
ಇರ್ಲಿ ಬಿಡಿ ಅದು.
ಮೂಗ್ ಅಕ್ಕ, ಮೂಗ್ದು ತೆಗ್ದ್ಬಿಡು ಮತ್ತೆ.
ಏನಾಗಲ್ಲ, ಸುಮ್ಮನೆ.
ಏ, ಪ್ಲಾಸ್ಟರ್ ಅಲ್ಲ, ಪ್ಲಾಸ್ಟರ್ ಎಲ್ಲ ಹಾಕ್ಸ್ಕೊಂಡ್ರೆ ಅನ್ಕಂಫರ್ಟೇಬಲ್ ಫೀಲ್ ಆಗಲ್ವಾ ಅಂತ.
ಎಲ್ಲ ತೆಗಿ ತೆಗಿರಿ ತಾನೆ. ಸಣ್ಣ ಪಾಲ ಹಾಕ್ಸ್ಕೊಳು, ಅತ್ತ ಇತ್ತಾಗ ಹೋಗ್ತವೆ ಅವು.
ತೆಗ್ದು ಬಿಡ್ಲಾ ಅಂತ.
ಇಲ್ಲ, ಹಾಕ್ಸ್ಕೊಂಡಂಗಿದ್ರೆ ಹಾಕ್ಸ್ಕೊ.
ಅನ್ಕಂಫರ್ಟೇಬಲ್ ಫೀಲ್ ಆಗಲ್ವಾ ಮಲ್ಕೊಳ್ಬೇಕಾರೆ?
ಹಾಕಿಸ್ಕೊ.
ಚಿಕ್ಕದಾಗ ಹಾಕ್ತೀರಾ? ಅದನ್ನ ಮತ್ತೆ ಯಾರು ತೆಗ್ದು?
ಸಣ್ಣ.
ನನಗೆ ಕಾಲುಂಗುರ ಎಲ್ಲ ತೆಗೀಲಿಕ್ಕೆ ಆಗ್ತಾಯಿರಲಿಲ್ಲ. ಆ್ಯಕ್ಚುಲಿ ಅದು ಮುಂಚೆನೇ ಮನೆಯಲ್ಲಿ ಸೋಪೆಲ್ಲ ಹಾಕಿ ರಿಮೂವ್ ಮಾಡ್ಕೊಂಡು ಬರಬೇಕಿತ್ತು. ಆದರೆ ನಾನು ಏನು ಪ್ಲ್ಯಾನೇ ಇಟ್ಕೊಂಡಿರಲಿಲ್ಲ ಅಲ್ವಾ, ಇವತ್ತು ಹೋಗಿ ರಿಮೂವ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಹಾಗಾಗಿ ಅವರು ಪ್ಲಾಸ್ಟರ್ನ ಹಾಕ್ತೀವಿ ಬಿಡಿ ಅಂತ ಮೂಗ್ಬಟ್ಟಿಗೆ ಮತ್ತು ಇದಕ್ಕೆ ಹಾಕಿದ್ರು. ಸೊ ಫೈನಲಿ ಈಗ ನಾನು ಆಪ್ರೇಷನ್ ಥಿಯೇಟರ್ಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀನಿ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ನನಗೆ ಗೊತ್ತು ನೀವೆಲ್ಲ ನನಗೆ ಯಾವ ಬೇಬಿ ಆಗಿದೆ ಅಂತ ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ನಿಮ್ಮನ್ನ ನಾನು ಜಾಸ್ತಿ ದಿನ ಕಾಯಿಸೋದಿಲ್ಲ. ಆದಷ್ಟು ಬೇಗ ವ್ಲಾಗ್ನ, ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನನಗೆ ಯಾವ ಬೇಬಿ ಆಯಿತು ಅಂತ ಅಂದ್ಬಿಟ್ಟು ತಿಳಿಸ್ತೀನಿ. ಹಾಗೆ ಈಗ ನಾನು ಆಪ್ರೇಷನ್ ಥಿಯೇಟ್ರಿಗೆ ಹೋಗೋದಕ್ಕೆ ಕಂಪ್ಲೀಟಾಗಿ ರೆಡಿಯಾಗಿ ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ತಾಯಿದ್ದೀನಿ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನಗೆ ಯಾವ ಬೇಬಿ ಆಗಿರ್ಬೋದು ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಗೆಸ್ ಮಾಡಿ, ಆಯಿತಾ? Thank you.